Hi friends, good morning. Welcome back to my YouTube channel Ambika Vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರಿಬೇಡ್ರಿ. ಅದೊಂದು ಏನು ಯಾಕಂತಂದ್ರೆ ಮೇನ್ ಇಂಪಾರ್ಟೆಂಟ್ ಆಗಿರೋದೇ ಅದೇ. ಅದಕ್ಕೆ ಎಲ್ಲರೂ ನೋಡ್ಲತ್ತೀರಿ. ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ, ಒಂದು ಸ್ವಲ್ಪ ವಿಡಿಯೋ 1 ವೀಕ್ 2 ವೀಕ್ ಆಯಿತು, ಅದ್ರ ಹಿಂದೆ ಒಂದು ವಿಡಿಯೋ ಹಾಕಿದಾನ. ಯಾವುದಂತಂದ್ರೆ ಸಪೋರ್ಟ್ ಮಾಡ್ಲಕ್ಕಾಗಿಲ್ಲ ಅಂತಂದರೆ ಸುಮ್ಮನಿರಿ ಅಂತಂತಂದು ಅದೊಂದು ವಿಡಿಯೋ ಹಾಕ್ದಕ್ಕೆ 1000ಕ್ಕೆ ಒಂದು ಸ್ವಲ್ಪ ಕಡಿಮೆ ಅದ. ಅದೊಂದು ಖುಷಿ ಆಗ್ಲತ್ತದ. ಅದು ಎಲ್ಲರೂ ಏನಂತಂತಂದ್ರೆ ಹೆಚ್ಚಿಗೆ ಸಪೋರ್ಟ್ ಮಾಡಿದಿರಿ, ಎಲ್ಲರೂ ಧೈರ್ಯ ಹೇಳಿರಿ, ಆಮೇಲೆ ಇನ್ನೂ ಕೆಲವೊಂದಿಷ್ಟು ಮಾತುಗಳನ್ನು ಹೇಳಿರಿ, ಅವ್ರಿಗೆಲ್ರಿಗೂ thanks ಅಂತ ಹೇಳ್ತಾ. ಮತ್ತು ಇನ್ನು ಏನಪ್ಪ ಅಂತಂದ್ರೆ ನಂದು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿದಲ್ಲಿ ಆಗಿರ್ಬೋದು, ಎಲ್ಲರೂ ನನಗೆ ಏನೇನಂತಂದಿರಿ, ಏನೂ ಆಗಲ್ಲ, ಸ್ವಲ್ಪ ಇದು ಇಂಥವೆಲ್ಲ ಬರವೆ ಅಂತಂತಂದು ಹೇಳಿದ್ರಿ. ಅದ್ರಲ್ಲಿಂದೆ ಒಂದು ಸ್ವಲ್ಪ ನನಗೆ ಮುಂದುವರಿಯಲಿಕ್ಕೆ ಸಾಧ್ಯ ಆಯಿತು. ಯಾಕಂತಂದ್ರೆ ನಾ ಅಲ್ಲಿಗೆ ಸ್ಟಾಪ್ ಮಾಡಬೇಕಾಗಿತ್ತು. ಆದ್ರೆ ಒಂದು ಇನ್ನೂ ಧೈರ್ಯ ಎಲ್ಲರೂ ಹೇಳೋದ್ರಿಂದ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯಿತು. ಅದಕ್ಕಂತಂದು ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ನಿಮ್ಗೆ ಹೇಳ್ತಿದ್ದೀನಿ. ನಡೀರಿ, ಇವತ್ತಿನ ವ್ಲಾಗ್ ಏನದ ಸ್ಪೆಷಲಪ್ಪ ಅಂತಂದು ನೋಡೋಣ. ಏನಿಲ್ಲ, ಡೈಲಿ ರೊಟೀನ್ ಹೆಂಗದ ಹಾಗೆ ಮಾರ್ನಿಂಗ್ ಎದ್ದು ರಂಗೋಲಿ ಬಿಡಿಸೋದು, ಆಮೇಲೆ ಬಿಸಿನೀರು ಜೊತೆ ಚಹಾ, ಇವೆಲ್ಲ ಎರಡು ಫಸ್ಟಿಗೆ ಮಾರ್ನಿಂಗ್ ಮುಗಿಸ್ಕೊಂಡು ಮುಂದಿನ ಕೆಲಸ ಸ್ಟಾರ್ಟ್ ನೋಡಿರಿ. ಅವಾಗೆ ಸ್ಟಾರ್ಟ್ ಆಗೋದು ನಮ್ಮದು ಇಡೀ ದಿನದ ಕೆಲಸ. ಇದು ಏನು ಚಹಾ ಅಂತಂದ್ರೆ ಎಲ್ಲರೂ ಕುಡಿಬೇಡ್ರಿ ಕುಡಿಬೇಡ್ರಿ, ಹೆಲ್ತಿಗೆ ಒಳ್ಳೇದಲ್ಲ ಅಂತಂತ ಹೇಳ್ತಾರೆ. ಆದರೆ ನಮಗೆ ಹೌಸ್ ವೈಫ್ ಏನು ಇರ್ತೀವಲ್ಲ ಅವ್ರಿಗೆ ಏನಂತಂದ್ರೆ ಫುಲ್ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು ಇದು. ಏನಿಲ್ಲ, ಒಂದೇ ಸಲ ಕುಡಿತೀವಲ್ಲ ಮಾರ್ನಿಂಗ, ಸಂಜೆ ಒಂದು ಸ್ವಲ್ಪ, ಸಂಜೆ ಒಂದು ಕಪ್ ಅಷ್ಟೇ. ಮಿಡಲಲ್ಲಿ ಏನು ಕುಡಿಯೋದಾಗಲ್ಲ, ಏನಿಲ್ಲ. ಅದಕ್ಕಂತಂದು ಅದನ್ನೇ ಅದಕ್ಕೆ ಅಂತಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ನಾವು, ಎಲ್ಲರೂ ಮಾಡ್ತೀವಿ, ಕುಡಿತೀವಿ. ಅದಕ್ಕಂತಂದು 1000 ಅಂತ ಹೇಳ್ದಲ್ಲ, ಅದು ವ್ಯೂಸ್ ಆಗ್ಯಾವ. ಅದು ಏನಂತಾರೆ, ವಿಡಿಯೋಕ್ಕೆ 1000 ವ್ಯೂಸ್ ಆಗ್ಯಾವ ಅಷ್ಟೇ.
ಏನು ಇನ್ನು ಮುಂದಿಂದು ಸ್ಕೂಲಿಗೆ ಹೋಗ್ತಾ ಇದ್ದರು ಮಕ್ಕಳೆಲ್ಲ, ಅವರಿಗೆಲ್ಲ ಟಿಫಿನ್ ರೆಡಿ ಮಾಡ್ಬೇಕಂತಂದು ಇವತ್ತು ಹಸಿ ಉಳ್ಳಾಗಡ್ಡಿ ಪಲ್ಯ ಅಂತಂದು ಮಾಡ್ಲತ್ತೀನಿ. ಏನು ಉಳ್ಳಾಗಡ್ಡಿ ಪಲ್ಯ ನೀವು ಹೆಂಗೆ ಮಾಡ್ತೀರಿ ಅಂತಂದು ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ನಾನಂತೂ ಈ ಥರ ಮಾಡ್ಲತ್ತೀನಿ, ತೋರಿಸ್ಲತ್ತೀನಿ ನಿಮ್ಗೆ ಏನು ಮಾಡ್ಲತ್ತೀನಿ ಅಂತಂದು. ಈ ಥರ ಮಾಡಿದ್ರೂ ಓಕೆ, ಇನ್ನು ನೀವು ಯಾವುದು ಕೆಂಪು ಖಾರ ಹಾಕಿದ್ರೂ ಓಕೆ, ನಿಮ್ಗೆ ಯಾವ್ದು ಇಷ್ಟ ಆಗ್ತದ ಅದನ್ನು ಹಾಕಿ ತಿಂದು ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ನಡಿ ಇದ್ರ ಜೊತೆಗೆ ಏನಪ್ಪ ರೊಟ್ಟಿನೇ ಸೂಪರು. ನಂಗಂತೂ ಇವು ಪಲ್ಯಗಳ ಜೊತೆ ಹಸಿ ಪಲ್ಯ ಏನಿರ್ತಾವಲ್ಲ ಅದ್ರ ಜೊತೆ ರೊಟ್ಟಿನೇ ಸೂಪರಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದ್ರೊಳಗೆ ಏನು ನೀವು ಇಷ್ಟ ಹೀಗೆ ತಾಳಸಿ ತಿಂತೀರಿ ಅಂದ್ರೆ ಅದು ಓಕೆ, ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಕೊಂಡು. ಆಮೇಲೆ ನೀವು ಇಲ್ಲ ತೊಗರಿ ಬ್ಯಾಳೆ ಹಾಕ್ತೀವಿ ಅಂತಂತಂದ್ರೆ ಅದನ್ನೂ ಓಕೆ, ಯಾಕಂತಂದ್ರೆ ಇದ್ರ ಜೊತೆಗೆ ಭಾಳ ಚಂದ ಅನ್ನಿಸ್ತದೆ ತೊಗರಿ ಬ್ಯಾಳೆ ಅಂತ ಹೇಳ್ತೀನಿ. Let start go. ಮಧ್ಯಾಹ್ನದಿಂದ ಸೊಸೆ ಬಂದಳು. ಏನಂತಂದ್ರೆ ಅವ್ರದ್ದು ಫಂಕ್ಷನ್, ಕಾಲೇಜ್ನಲ್ಲಿ ಫಂಕ್ಷನ್ ಅದ ಅಂತ ಹೇಳಿದ್ರು. ಫಂಕ್ಷನಕ್ಕೆ ಏನೇನು ಒಂದು ಸ್ವಲ್ಪ ಅತ್ತಿ ಅದು ಬೇಕು ಅಂತಂದರು. ಹಾಂ ನಡಿ ಅಂತಂದು ಕೊಡ್ಲತ್ತಿದ. ಮೊಬೈಲ ಊರಿಗೆ ಹೋದ್ಮೇಲೆ ಎಲ್ಲ ಇದು ಖರಾಬ್ ಮಾಡ್ಕೊಂಡು ಇಟ್ಕೊಂಡಾಳಂತ. ಅದು ಸುಮ್ಮ ಸುಮ್ಮನೆ ಹೆಂಗಾಗ್ತದ, ನೀ ಎಲ್ಲ ಎಲ್ಲರೇ ಭೀ ಕಟ್ಟಿರಬೇಕು ಅಂತಂದು ಆಕೆಗೆಲ್ಲ ಹಂಗಸ್ಲತ್ತಿದ. ಅದ್ರ ಸಲುವಾಗಿ ನೀವು ಒಟ್ಟು ನಂಬಂಗಿಲ್ಲ ನೋಡತ್ತಿ ಹಂಗೆ ಹಿಂಗೆ ಅಂತಂದಳು. ಅದಕ್ಕಂತಂದೆ ಅದು ಅಲ್ಲಿಗೆ ಸ್ಟಾಪ್ ಮಾಡಿ ಅವ್ರಿಗೆ ಕಳಿಸಿ ಆಮೇಲೆ ನಮ್ಮ ಕೆಲಸ ಪಾರ್ಲರ್ಗೆ ಬರೋದಿತ್ತು ಒಂದು ಸ್ವಲ್ಪ ಥ್ರೆಡಿಂಗ್ ಮಾಡ್ಕೊಳಕ್ಕೆ ಅಂತಂದು. ಅಲ್ಲಿಂದ ನೋಡ್ರಿ ಈಕಿ ಏನೇನು ಕಿತಾಪತಿ ಮಾಡ್ಯಾಳ ಅಂತಂದು ಫುಲ್ ಎಲ್ಲ ಕಡೆಗೆ ಪೌಡ್ರ್ ಅಲ್ಲಿ ಆ ಸೈಡ್ಲಿಂದ ಈ ಸೈಡ್, ಈ ಸೈಡ್ಲಿಂದ ಆ ಸೈಡ ರೌಂಡ್ ಹಾಕ್ಲತ್ತಿದ್ದಳು. ಅದಕ್ಕೆ ಇದು ಪೌಡ್ರ್ ತಗೋ ಹಚ್ಕೊ ಅಂತಂದು ಅವರು ಅಂದರು ಪಾರ್ಲರ್ದವರು. ಹಂಗಂತಂದು ಆಕಿ ಪೂರ್ತಿ ಎಲ್ಲ ಖಾಲಿ ಮಾಡ್ತಿದ್ದಳು. ನನಗಂತೂ ವಿಡಿಯೋ ಮಾಡೋದು ಹತ್ತಿತ್ತು. ಆಕಿಂದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ನೋಡ್ರಿ.
ಆಮೇಲೆ ನೆಕ್ಸ್ಟ್ ಮಾರ್ನಿಂಗ್ ನೋಡ್ರಿ, ಅನ್ನ ಸಾರು ಇವರಿಗೆ ಕಟ್ಟಬೇಕಲ್ಲ ಟಿಫಿನಿಗೆ ಅಂತಂದು ಅದು ರೆಡಿ ಮಾಡ್ಲತ್ತಿದ. ಯಾಕಂದ್ರೆ ಅದು ಪಾರ್ಲರ್ಗೆ ಹೋಗಿ ಬಂದಮೇಲೆ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಅದಕ್ಕೆ ನೆಕ್ಸ್ಟ್ ಮಾರ್ನಿಂಗಿಂದನೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಂಗಂತಂದು ಏನ ಭಾಳ ದಿವಸ ಆಯ್ತಲ್ಲ ನಂಗೆ ಏನು ಇಡ್ಲಿ ದೋಸೆ ಮಾಡಲಾರ್ದು ಅಂತಂದು ಇವತ್ತು ಮಾಡಬೇಕಪ್ಪ ಅಂತಂದು ಸ್ಟಾರ್ಟ್ ಮಾಡ್ಲತ್ತೀನಿ. ಫಸ್ಟಿಗೆ ಇವೆಲ್ಲ ತೊಗೊಂಡು ಮಾರ್ನಿಂಗೇ ಎಲ್ಲ ತೊಳೆದಿಡ್ಬೇಕಲ್ಲ, ಹಂಗಂತಂದು ಎಲ್ಲ ಕ್ಲೀನ್ ಮಾಡಿ ಇಟ್ಟು ಒಂದು ಸೈಡಲ್ಲಿ ನೆಕ್ಸ್ಟ್ ಮುಂದಿನ ಕೆಲಸ ಏನು, ಅವರೆಲ್ಲರೂ ಸ್ಕೂಲಿಗೆ ಹೋದ್ಮೇಲೆ ನಂದು ಕೆಲಸ ನೋಡಿರಿ. ಆಮೇಲೆ ಈ ಒಂದೇ ಪಲ್ಯನೂ ಫಸ್ಟು ರೊಟ್ಟಿ ಹಾಕ್ದೆ, ರೊಟ್ಟಿ ಹಾಕಿದ ಆದ್ಮೇಲೆ ಪಲ್ಯ ಮಾಡಿದ್ದೆ. ಯಾಕಂತಂದ್ರೆ ಇವರು ನಮ್ಮ ಹಸ್ಬೆಂಡು ಬ್ಯಾಂಕಿಗೆ ಹೋಗೀನಿ ಅಂತ, ಬ್ಯಾಂಕಿಗೆ ಹೋಗೋದದ ಅಂತಂದರು. ಮಧ್ಯಾಹ್ನದಿಂದ ಊಟಕ್ಕೆ ಬರ್ತಾರೆ ಅಂತ ತಿಳ್ಕೊಂಡು ನಾನೇನು ಮಾಡ್ದೆ, ರೊಟ್ಟಿ ಹಾಕ್ಬೇಕಂತಂದು ಸ್ಟಾರ್ಟ್ ಮಾಡಿದ್ದೆ. ಸ್ವಲ್ಪ ರೊಟ್ಟಿನೂ ಆಮೇಲೆ ಏನ ಈ ಪಲ್ಯ ಸಬ್ಸಿ ಪಲ್ಯ ಇದ್ದಿತ್ತು, ಅದನ್ನೇ ಮಾಡ್ಬೇಕಂತಂದು ಸ್ವಲ್ಪ ಸ್ವಲ್ಪ ಅದನ್ನೇ ಮಾಡ್ದೆ. ಆಮೇಲೆ ಕಾಲ್ ಮಾಡಿ ಕೇಳ್ತೀನಿ, ಇಲ್ಲ ನಾ ಆಫೀಸ್ಗೆ ಬಂದೀನಿ ನೀನೇ ತಿನ್ನು ಅಂತಂದರು. ನಡೆಯಪ್ಪ ನಾವೇ ಸರ್ರಂತ ಜಗ್ದ್ರಾಯ್ತು, ನಮಗಂತೂ ಬಿಡ್ಲಕ್ಕಾಗಲ್ಲ, ಊಟ ಮಾಡಬೇಕಲ್ಲ ಅಂತಂದು ಪಟ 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 ಅಡ್ಗೆ ಮಾಡು, ಎಲ್ಲ ಫ್ರೆಶ್ ಅಪ್ಪಾಗಿ ಹಿಂಗೆ ಕೂಡ್ಬೇಕನ್ನಷ್ಟ್ರನಾಗೆ ಬಂದ್ರು ನೋಡ್ರಿ ಹುಲಿಗಳು ಇವರು. ನೋಡ್ರಿ ಹೆಂಗೆ ಹೊಂಟಾರ. ಬಂದು ಚಾಲು ಆಯ್ತು ಇವ್ರದ್ದು ಆಟ ಆಡೋದು. ಇಲ್ಲೇ ಆಡ್ತೀನಿ ಅಂತಂದು ನಮ್ಮದು ನೆಗಣಿ ಏನು ಮಾಡ್ಯಾಳ, ಅವ್ರು ಹೊಂಟಾರ ನೋಡು ಅಂತಂದು ಹೇಳಿದಳು. ಆಮೇಲೆ ನೋಡ್ರಿ, ಇಲ್ಲಿ ಮಮ್ಮಿ ನಾ ಹೊರಗೆ ಆಡ್ತೀನಿ ಅಂತಂದು ಈಕಿ ಲಡ್ಡು ನೋಡ್ರಿ ಆಕಿಂದು ಜಾರದು. ನಿಮ್ಗೆ ಗೊತ್ತು ಇದು ಯಾವ ಟೈಪ್ ಅಂತಂತಂದ್ರೆ, ಒಂದು ಸಲ ನಾ ಮೊಹರಮ್ನ್ಯಾಗ ಹೋದಾಗ ಅಲ್ಲಿ ಒಂದು ಜಾರದು ಹಿಂಗೆ ಆಟ ಆಡೀವಿ ಅಂತ ತೋರಿಸಿದ್ ನಾ ನಿಮ್ಗೆ. ಫುಲ್ ಅಲ್ಲಂತೂ ಕಾಮಿಡಿ ಆಗ್ಯದ. ಅದೇ ಥರ ಇಲ್ಲೂ ಆಡ್ಬೇಕನ್ಲತ್ತಾರ ಇವರು. ನೋಡ್ಲತ್ತಿರ್ಬೋದು ನೀವು ಎಷ್ಟು ಎಂಜಾಯ್ ಮಾಡ್ಲತ್ತಾರ ಇವರು. ಬೇಡ ಹಾಗೆಲ್ಲ ಆಡಬೇಡ, ಬಟ್ಟೆ ಎಲ್ಲ ಹೊಲ್ಸಾತವ ಅಂತ ಕೇಳ್ದೆ, ಹೇಳಿದ್ರು ಕೇಳಲ್ಲಾಗ್ಯಾಳ್ರಿ. ಆಮೇಲೆ ಹೇಳ್ದೆ ಮತ್ತು ಬಿಟ್ಟಳು. ಮತ್ತು ಆಮೇಲೆ ಸಾಯಂಕಾಲ ಇವರು ನಮ್ಮ ಹಸ್ಬೆಂಡ್ದು ಅಕ್ಕನ ಮಗಳು ಬಂದಿದ್ದರು. ಅಲ್ಲಿ ಒಂದು ಸ್ವಲ್ಪ ಗಿಡದಲ್ಲಿ ಹಣ್ಣುಗಳನ್ನು ಕೂತಿದ್ವು, ಅವಕ್ಕೆಲ್ಲ ಎತ್ಕೊಂಡು ಎತ್ಕೊಂಡು ಬರಬೇಕಲ್ಲ ಹಂಗಂತಂದು ಅವೆಲ್ಲ ಎತ್ಕೊಂಡು ಬರ್ಲಕ್ಕ ಅವ್ರ ಮಗನಿಗೆ ಕರೆಸಿದ್ರು ಕಾಲ್ ಮಾಡಿ. ಅವಾಗ ಬಂದು ಅವೆಲ್ಲ ನೋಡ್ರಿ ಎಷ್ಟು ಚಲೋ ಆಗಿವು ಅಂತಂದ್ರೆ ಫುಲ್ ಹಿಂಗೆ ಕಲರ್ ಚೇಂಜ್ ಆಗಿವು. ಇವೇನು ಒಂದು ದಿವ್ಸ ಇಟ್ಟರೆ ಹಣ್ಣಾಗ್ತಾವೆ ನೋಡ್ರಿ, ನೋಡ್ರಿ ಈ ಥರ ಆಗ್ಯವು. ಹಂಗಂತಂದು ಎಲ್ಲ ಏನು ಯಾವ್ಯಾವ ಕಲರ್ ಸ್ವಲ್ಪ ಚೇಂಜ್ ಆಗಿವಲ್ಲ, ಹಳದಿ ಕಲರ್ ಆಗಿರ್ತಾವಲ್ಲ ಅಂಥವು ಕಡಿಬೇಕು. ಅವಾಗ ಒಂದು ದಿವಸದಲ್ಲಿ ಅಕ್ಕಿ ಒಳಗೆ ಅಥವಾ ಜೋಳ ಇರ್ತಾವಲ್ಲ, ಅದ್ರೊಳಗೆ ಹಾಕಿ ಡಬ್ಬದಲ್ಲಿ ಮುಚ್ಚಿಟ್ಟಿವಿ ಅಂತಂದ್ರೆ ಒಂದೇ ದಿವಸದಲ್ಲಿ ಹಣ್ಣಾಗಿ ನನಗೆ ತಿನ್ನಿರಿ ತಿನ್ನಿರಿ ಅಂತಂದು ಕರಿತಾವವು. ಕರೆದು ನೆಕ್ಸ್ಟ್ ಆಮೇಲೆ ನೋಡಿರಿ ಏನು ಮಾಡಿದ್ರು, ಬೇಡ ಅವು ಕಡಿಬೇಡ, ಸ್ವಲ್ಪ ಇದು ಅವ, ಏನಂತಾರೆ ಕಗ್ಗವ, ಅವೆಲ್ಲ ಕಡಿಬಾರ್ದು, ಹಣ್ಣಾಗಂಗಿಲ್ಲ, ಸುಮ್ಮ ವೇಸ್ಟ್ ಆಗ್ತಾವ, ಆಮೇಲೆ ಕಪ್ಪು ಕಲರ್ ಬೀಳ್ತಾವ, ಹಂಗೆ ಒಕಟ್ಬಾರ್ದು ಅಂತಂದು ಕೇಸ್ ನಾ ಹೇಳತ್ತೀನಿ. ಆದ್ರೂ ಬಿಸಾಕಿ ಅದು ಏನು ಮಾಡ್ದನೋ ಅದಕ್ಕೆ ಒಂದು ಸ್ವಲ್ಪ ಇದು ಇದು ಪೆಟ್ಟಾಯಿತು ಅಂತಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ, ಅದು ಹಣ್ಣೂ ಆಗಲ್ಲ, ಏನೂ ಆಗಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇನ್ನೇನು ಟ್ಯೂಷನ್ ತೊಗೋಬೇಕು ಅಂತ ಅಂದ್ಕೊಂಡ್ರೆ ಎಲ್ಲ ಲೈಟ್ ಅಂತೂ ಹೋಗ್ಬಿಟ್ಟು ನೋಡಿರಿ. ಏನು ಅದೂ ಆಗಲಿಲ್ಲ, ಒಂದು ಕೆಲಸನೂ ಆಗಲಿಲ್ಲ, ಏನಿಲ್ಲ. ಹಂಗಂತಂದು ಏನು ಮಳೆ ಅಂತೂ ಇಷ್ಟು ಜೋರಾಗಿ ಬರ್ತಿತ್ತು ಕೇಳಬಾರ್ದು. ಆಮೇಲೆ ಲೇಟ್ ಮಾಡಿ 9 ಗಂಟೆಗೆ ಬರೋದಾದ್ಮೇಲೆ ಮಾರ್ನಿಂಗ್ ನಾ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆಲ್ಲ ಅದೆಲ್ಲ ಹಾಕಬೇಕು, ಏನಂತಂದು ಮಿಕ್ಸರ್ನಲ್ಲಿ ಹಾಕಬೇಕು ಅಂತಂದು ಎಷ್ಟೊತ್ತನ ಬರ್ತಾವೆ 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 ಅಂತಂದು ಕಾಯ್ಕೊತ ಕೂತಿದ್ದ. ಆದರೆ ಬಂದಮೇಲೆ ಎಲ್ಲ ಹಾಕಿ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಿ ನೆಕ್ಸ್ಟ್ ನೋಡಿರಿ ಈ ಥರ ಆಗ್ಯದ ಹಿಟ್ಟು. ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು, ಆಮೇಲೆ ನೀರು ಮಿಕ್ಸ್ ಮಾಡಿ ಗರ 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 ತಿರುಗಿಸಿ ಆಮೇಲೆ ಮುಚ್ಚಿಡೋದೊಂದೇ ಬಾಕಿ. ಆಮೇಲೆ ನೆಕ್ಸ್ಟ್ ನೋಡಿರಿ ಊಟ ಅದು ಮುಗಿಸಿ ಇವರು ನಮ್ಮ ಹಸ್ಬೆಂಡ್ ಮತ್ತು ಏನು ಮಗಳು ವಾಕ್ ಮಾಡ್ಲತ್ತಿದ್ರು. ವಾಕ್ ಮಾಡೋದೇನು ಮಗಳು ಏನಿಲ್ಲ, ಒಂದು ಸ್ವಲ್ಪ ನೀರು ತೊಗೊಂಡು ಬಾ ಅಂತ ಹೇಳಿದ ಅಲ್ಲಿ ಅಂಗಡಿದಾಗ. ಯಾಕಂತಂದ್ರೆ ನೀರಂತೂ ಖಾಲಿಯಾಗ್ಯವು, ರಾತ್ರಿ ಎಲ್ಲಿಂದ ತರಬೇಕು ಅಂತಂದು ಅಲ್ಲೇ ಬಾಜುನೇ ಅಂಗಡಿ ಇತ್ತು, ಹಾಗೆ ಹೋಗಿ ತೊಗೊಂಡು ಬಂದು ಕುಡ್ದೀವಿ, ಮಲ್ಕೊಂಡೀವಿ. ಈ ಒಂದು ವಿಡಿಯೋನ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡ್ರಿ. Thanks for watching.